ಹಲೋ ಫ್ರೆಂಡ್ಸ್, ನಮಸ್ಕಾರ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಈ ದಿನ ನಾನು ಶ್ರಾವಣ ಶುಕ್ರವಾರ ಅಂದರೆ ಐದನೇ ಶ್ರಾವಣ ಶುಕ್ರವಾರದ ಪ್ರಯುಕ್ತ ಮೂರು ತರಹದ ಪದಾರ್ಥಗಳನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಶ್ರಾವಣ ಶುಕ್ರವಾರ ಐದನೇ ಶುಕ್ರವಾರ ಬರೋದೇ ತುಂಬಾ ತುಂಬ ಅಪರೂಪ. ಈ ವರ್ಷ ಐದು ಶುಕ್ರವಾರಗಳು ಬಂದಿದೆ. ಇವಾಗ ಇದು ಕೊನೆಯ ಶುಕ್ರವಾರ. ಅಮಾವಾಸ್ಯೆ ಮಧ್ಯಾಹ್ನದ ಮೇಲೆ ಅಮಾವಾಸ್ಯೆ ಇರುತ್ತೆ, ನಾಳೆ ಕೂಡ ಅಮಾವಾಸ್ಯೆ ಇರುತ್ತೆ. ಇವಾಗ ಇದು ಶಾಲ್ಯಾನ ಮತ್ತು ಮೊಸರನ್ನ ಮತ್ತು ಲೆಮನ್ ರೈಸ್ ಮೂರನ್ನು ಕೂಡ ನಾನು ದೇವರ ನೈವೇದ್ಯಕ್ಕೆ ಇಟ್ಟಿದ್ದೆ. ಶ್ರಾವಣ ಶುಕ್ರವಾರದಲ್ಲಿ ಪ್ರತಿ ಶುಕ್ರವಾರನೂ ದೇವರ ನೈವೇದ್ಯಕ್ಕೆ ನಾನು ಏನಾದರೂ ಒಂದು ಮಾಡಿ ಇಡ್ತಾ ಇರ್ತೇನೆ. ಈ ವರ್ಷ ಶಾಲ್ಯಾನ, ಮೊಸರನ್ನ, ಲೆಮನ್ ರೈಸ್ ಮಾಡಿದ್ದೀನಿ. ಈ ಶಾಲ್ಯಾನನ ನಂಜನಗೂಡಿನಲ್ಲಿ ಪ್ರ ಈ ಶ್ರೀಕಂಠೇಶ್ವರನ ದೇವಸ್ಥಾನದಲ್ಲಿ ಏಕವಾರ ರುದ್ರಾಭಿಷೇಕ ಅಂತ ಮಾಡಿಸಿದಾಗ ಈ ಶಾಲ್ಯಾನನ್ನು ಕೊಡ್ತಾರೆ. ಮತ್ತು ಶಾಲ್ಯಾನದ ಅಭಿಷೇಕಕ್ಕೆ ಕೊಟ್ಟರೆ ಕೂಡ ಈ ಶಾಲ್ಯಾನನ ಕೊಡ್ತಾರೆ. ಶಾಲ್ಯಾನದಲ್ಲಿ ಅಭಿಷೇಕವನ್ನು ಕೂಡ ಮಾಡ್ತಾರೆ. ತುಂಬಾ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಆ ತರಹ ಅಭಿಷೇಕ ಇರುತ್ತೆ. ನಾನು ನಾವು ನಮ್ಮ ತಾಯಿ ಮನೆಯಲ್ಲಿ ಯಾವಾಗಲೂ ಹೋದಾಗೆಲ್ಲ ಏಕವಾರ ರುದ್ರಾಭಿಷೇಕ ಮತ್ತು ಶಾಲ್ಯಾನ ಅಭಿಷೇಕ ಅಂತ ಕೂಡ ಎಲ್ಲನೂ ಮಾ ಏಕವಾರ ರುದ್ರಾಭಿಷೇಕ ಅಂತ ಕೊಟ್ಟರೆ ಎಲ್ಲನೂ ಅದರೊಳಗೆ ಸೇರಿರುತ್ತೆ. ಪಂಚಾಮೃತ ಅಭಿಷೇಕನೂ ಸೇರಿರುತ್ತೆ, ಎಲ್ಲ ಅಭಿಷೇಕಗಳು ಕೂಡ ಅದರೊಳಗೆ ಸೇರಿರುತ್ತೆ. ಇವಾಗ ಮೊಸರನ್ನ ಮಾಡಿದ್ದೀನಿ. ಮೊಸರನ್ನ ದೇವರಿಗೆ ತುಂಬ ಶ್ರೇಷ್ಠವಾದದ್ದು ಮೊಸರನ್ನ ಅಂತಂದ್ಬಿಟ್ಟು ಮೊಸರನ್ನ ಕೂಡ ಮಾಡಿದ್ದೀನಿ. ಮೊಸರನ್ನ ಪ್ರತಿ ಶುಕ್ರವಾರ ನಮ್ಮ ತಾಯಿ ಮನೆಯಲ್ಲಿದ್ದಾಗ ಅಮ್ಮನವರ ದೇವಸ್ಥಾನಕ್ಕೆ ತೆಗೆದುಕೊಂಡು ಮಡಿನಲ್ಲೇ ನಾನು ಮಾಡಿ ನಾನೇ ಮಾಡಿ ತೆಗೆದುಕೊಂಡು ಹೋಗ್ತಾ ಇದ್ದೆ. ಇವಾಗಲೂ ಕೂಡ ನಮ್ಮ ಕೆಲಮಂಗಲದಲ್ಲಿ ಶುಕ್ರವಾರ ಬಂದರೆ ಮೊಸರನ್ನನ ನಾನೇ ತೆಗೆದುಕೊಂಡು ಹೋಗಿ ದೇವರ ನೈವೇದ್ಯಕ್ಕೆ ತಗೊಂಡು ಅದನ್ನೇ ನಾನು ಮಾಡೋದು. ಅದಕ್ಕೆ ಇವಾಗಲೂ ಕೂಡ ನಾನು ಅದನ್ನೇ ಮಾಡಿದ್ದೀನಿ. ಬ ಪ್ರತಿ ಶುಕ್ರವಾರ ಮೊಸರನ್ನ ಮಾಡಿದಾಗೆಲ್ಲ ನನ್ನ ತಾಯಿ ಮನೇಲಿ ಇದ್ದಾಗೆ ತುಂಬಾ ರುಚಿ ಅಂತೂ ತುಂಬಾ ಒಂಥರ ಟೇಸ್ಟಿ ತುಂಬ ಚೆನ್ನಾಗಿತ್ತು. ಈಗ ಇದಕ್ಕೆ ಮುಂಚೆನೇ ನನ್ನ ಫ್ರೆಂಡು ಕೂಡ ಫೋನ್ ಮಾಡಿದರು, ಈ ಥರ ಏನು ಮಾಡಿದ್ದೆ ಅಡುಗೆ ಅಂತಂದರು. ಈ ಥರ ಮಾಡಿದ್ದೀನಿ ಅಂತಂದು, ಇದಕ್ಕೆ ನಿಮ್ಮ ಮನೇಲೆಲ್ಲ ಅಭಿಷೇಕ ಕೊಟ್ಟಿರ್ತಿದ್ರಲ್ಲ ಮೊಸರನ್ನ ನೈವೇದ್ಯಕ್ಕೆ ಇಟ್ಟಾಗ ತುಂಬಾ ತುಂಬಾ ಟೇಸ್ಟ್, ಅದೇ ಟೇಸ್ಟೇ ಬೇರೆ ಥರ ಇರ್ತಾಯಿತ್ತು, ತುಂಬಾ ಚೆನ್ನಾಗಿರ್ತಾಯಿತ್ತು ಅಲ್ವಾ ಅಂತ ಮಾತಾಡೋ ಹೇಳಿದ್ಲು. ಅದೇ ತರಹ ಇವಾಗ ನಾನು ಕೂಡ ಮಾಡಿದ್ದೀನಿ. ಇವಾಗ ಇದನ್ನು ಹೇಗೆ ಮಾಡಬೇಕು, ಅದಕ್ಕೆ ಏನೇನು ಪದಾರ್ಥ ಹಾಕಬೇಕು ಅಂತ ನೋಡೋಣ. Welcome to Indumathi cooking ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಟ್ಕೊಂಡಿದ್ದೀನಿ ಮೊಸರನ್ನ ಮತ್ತು ಶಾಲ್ಯಾನ ಎರಡನ್ನೂ ಮಾಡೋದಕ್ಕೆ ಅನ್ನ ಮೊದಲೇ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಮೊದಲೇ ಮಾಡಿ ಇಟ್ಕೊಂಡ್ರೇ ನಾವು ಮಾಡೋದಕ್ಕೆ ಸುಲಭ ಆಗೋದು. ಒಂದು ಬಟ್ಲು ತಗೊಂಡಿದ್ದೀನಿ. ಒಂದು ಬಟ್ಲಿಗೆ ಮೊಸರನ್ನಕ್ಕೆ ಅನ್ನ ಎಷ್ಟು ಬೇಕೋ ಅಷ್ಟು ಅನ್ನನ ಅದರೊಳಗೆ ಹಾಕ್ಬಿಟ್ಟು ಅದು ತಣ್ಣಗಾಗೋದಕ್ಕೆ ಬಿಡಬೇಕಾಗುತ್ತೆ.
ಮತ್ತು ಶಾಲ್ಯಾನ್ನ ಮಾಡೋದಕ್ಕೂ ಕೂಡ ಮೊದಲೇ ಅನ್ನ ಮಾಡಿ ಇಟ್ಕೊಂಡಿರಬೇಕು. ಇವಾಗ ಶಾ ಅದನ್ನು ಅನ್ನನ ಹಾರಾಕಿದ್ದಾದಮೇಲೆ ಒಂದು ತಟ್ಟೆ ತೊಗೊಳ್ತೀನಿ. ಒಂದು ತಟ್ಟೆ ತಗೊಂಡು ಆ ತಟ್ಟೆಗೇ ನಮ್ಮ ಒಂದು ತಟ್ಟೆನಾದರೂ ತಗೋದು, ಒಂದು ಬಟ್ಲು ಬೇಕಾದರೂ ನೀವು ತಗೋಬೋದು. ಅದಕ್ಕೆ ಈ ಮಾಡ್ಕೊಂಡಿರೋ ಅನ್ನ ಅಂತ ಇನ್ನೊಂದು ಸ್ವಲ್ಪ ಅದು ನಮಗೆ ಶಾಲ್ಯಾನ್ನ ಎಷ್ಟು ಮಾಡಬೇಕು ಅಂತ ಅನಿಸುತ್ತೋ, ಯಾರು ಎಷ್ಟು ತಿಂತಾರೆ ಅಂತ ಗೊತ್ತಾಗಲ್ವಲ್ಲ, ನಿಮಗೆ ಎಷ್ಟು ತಿನ್ನಬೇಕು ಎಷ್ಟು ಬೇಕಾಗುತ್ತೋ ಅಷ್ಟನ್ನು ನೀವು ಆ ತಟ್ಟೆ ಒಳಗೆ ಅನ್ನವನ್ನು ಅದನ್ನು ಹಾಕೋಬೇಕು. ಒಬ್ಬರು ನಾನು ಒಬ್ಬರಿಗೂ ಊಟ ಮಾಡುವಷ್ಟು ಅನ್ನನ ತಟ್ಟೆ ಒಳಗೆ ಹಾಕಿ ಆರಾಕಿದ್ದೀನಿ. ಅದನ್ನು ಕೂಡ ತಣ್ಣಗಾಗೋದಕ್ಕೆ ಬಿಡೋಣ. ಇವಾಗ ಅದನ್ನು ಹೇಗೆ ಮಾಡಬೇಕು ಅಂತ ನೋಡೋಣ. ಮೊದಲಿಗೆ ಶಾಲ್ಯಾನ್ನನ ಹೇಗೆ ಮಾಡೋದು ಅಂತ ನೋಡೋಣ. ಶಾಲ್ಯಾನ್ನ ಮಾಡೋದಕ್ಕೆ ಒಲೆ ಮೇಲೆ ಒಂದು ಬಟ್ಲಿದ್ದೀನಿ ಬಟ್ಲಿಟ್ಟಿದ್ದೀನಿ. ಅದಕ್ಕೆ ಹಾಲು ಹಾಕಬೇಕು. ಒಂದು ಎರಡು ಲೋಟದಷ್ಟು ಹಾಲನ್ನು ಹಾಕ್ತಾ ಇದ್ದೀನಿ. ಎರಡು ಲೋಟದಷ್ಟು ಹಾಲು ಹಾಕ್ತಾ ಇದ್ದೀನಿ. ಈ ಶಾಲ್ಯಾನ್ನನ ನಂಜನಗೂಡಿನಲ್ಲಿ ಅದು ಪ ಅದು ಅಭಿಷೇಕಕ್ಕೆ ನಾವು ಕೊಟ್ಟರೆ, ಏಕವಾರದ ಅಭಿಷೇಕ ಅಂತ ಕೊಟ್ಟರೆ ಈ ಶಾಲ್ಯಾನ್ನನ ಕೊಡ್ತಾರೆ. ಅದೇ ತರಹನೇ ಇದು ಶಾಲ್ಯಾನ್ನ ಮಾಡೋದು. ಇದು ಟೇಸ್ಟು ಅದೇ ತರಹನೇ ಇರುತ್ತೆ. ಅಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಬೇರೆ ಥರ ಬರುತ್ತೆ ನಾನು ಮಾಡೋದು, ಅಲ್ಲಿಗೂ ಸ್ವಲ್ಪ ಹೆಚ್ಚು ಕಡಿಮೆ. ಅಂದರೆ ಶಾಲ್ಯಾನ್ನನೇ, ಅದೇ ಶಾಲ್ಯಾನ್ನನೇ ಇಲ್ಲಿನೂ ನಾನು ಇವಾಗ ಮಾಡ್ತಾ ಇರೋದು. ಒಂದೆರಡು ಲೋಟದಷ್ಟು ಹಾಲು ಹಾಕಿದೆ. ಹಾಲು ಹಾಕ್ಬಿಟ್ಟು ಒಂದಿಷ್ಟೇ ನೀರು ಹಾಕಿದ್ದೀನಿ. ಅದು ಕುದಿಯೋದಕ್ಕೆ, ಹಾಲು ಕುದಿಯೋದಕ್ಕೆ ಬಿಡೋಣ. ಚೆನ್ನಾಗಿ ಕುದಿ ಬರಬೇಕು. ಆ ಹಾಲ್ಗೆ ಒಂದು ಕಾಲು ಟೀ ಸ್ಪೂನಷ್ಟು, ಅಂದರೆ ಚಿಕ್ಕದ ಸ್ಪೂನ್ ಇತ್ತು, ಆ ಸ್ಪೂನಲ್ಲಿ ಅರ್ಧ ಸ್ಪೂನಷ್ಟು ಹಾಕಿದ್ದೀನಿ. ನೀವು ದೊಡ್ಡ ಸ್ಪೂನಲ್ಲಿ ಒಂದು ಕಾಲು ಟೀ ಸ್ಪೂನಷ್ಟು ಕೇಸರಿಯನ್ನು ಹಾಕ್ಬೋದು. ಯಾವ ಕಲರ್ ಬೇಕಿದ್ದರೆ ನಿಮ್ಗೆ ಆ ಕೆಲ ಕೇಸರಿಯನ್ನು ಹಾಕ್ಕೋಬೋದು. ಅದರೊಳಗೆ ಎರಡು ಥರ ಬರುತ್ತೆ, ಲೆಮನ್ ಕೇಸರಿ ಬರುತ್ತೆ, ಇದೊಂದು ಥರ ಈ ಥರ ಕೇಸರಿ ಕೂಡ ಬರುತ್ತೆ. ನಿಮ್ಗೆ ಯಾವ ಕಲರ್ ಬೇಕೋ ಅದನ್ನು ನೀವು ಹಾಕ್ಕೊಂಡು ಮಾಡ್ಕೋಬಹುದು. ಇವಾಗ ಕೇಸರಿ ಹಾಕಿದ್ದೀನಿ. ಮತ್ತು ನಾನು ಒಂದು ಲೋಟ, ಒಂದು ಚಿಕ್ಕ ಲೋಟದ ಇವಾಗ ಹಾಲು ಹಾಲಿಗೆ ತಗೊಂಡಿದ್ದೀನಲ್ಲ ಲೋಟ, ಅದೇ ಲೋಟದಲ್ಲಿ ಮುಕ್ಕಾಲು ಲೋಟಕ್ಕಿಂತ ಸ್ವಲ್ಪನೇ ಸ್ವಲ್ಪ ಜಾಸ್ತಿ ಸಕ್ಕರೆನ ಹಾಕ್ತಾ ಇದ್ದೀನಿ. ಇವಾಗ ಹಾಲು ಕಾದಿದೆ ನೋಡಿ, ಉಕ್ಕಿ ಬರ್ತಾ ಇದೆ ಅದು. ಇವಾಗ ಈ ಸಕ್ಕರೆನ ಅದರೊಳಗೆ ಹಾಕ್ತಾ ಇದ್ದೀನಿ. ಒಂದು ಒಂದು ತುಂಬ ತೊಗೊಂಡಿಲ್ಲ, ಒಂದು ಮುಕ್ಕಾಲು ಲೋಟಕ್ಕಿಂತ ಇನ್ನು ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಅದನ್ನು ಹಾಕ್ಬಿಟ್ಟು ಅದು ಚೆನ್ನಾಗಿ ಕುದಿ ಬರಬೇಕು, ಸಕ್ಕರೆನೂ ಕರಗಬೇಕು, ಅಲ್ಲಿವರೆಗೂ ಇಟ್ಕೊಂಡ್ಬಿಡೋಣ. ಸಿಹಿ ಜಾಸ್ತಿ ಬೇಕು ಅಂದರೆ ಪೂರ್ತಿ ಹಾಕ್ಕೊಳ್ಳಿ, ಇಲ್ಲ ಸ್ವಲ್ಪ ಇಲ್ಲ ಅಂದರೆ ಸ್ವಲ್ಪ ಕಡಿಮೆನೇ ಹಾಕೋಬೋದು. ನಾನು ಪೂರ್ತಿ ಹಾಕಿದ್ದೀನಿ. ಇವಾಗ ಅದು ಚೆನ್ನಾಗಿ ಕುದಿ ಬಂದಿದೆ. ಇವಾಗ ಸಕ್ಕರೆ ಎಲ್ಲ ಕರಗಿಬಿಟ್ಟು ಅದು ಇನ್ನೂ ಚೆನ್ನಾಗಿ ಪಾಕ ಬಂದಂಗೆ ಮೇಲಕ್ಕೆ ಬರುತ್ತೆ, ಉಕ್ಕಿ ಬರುತ್ತೆ. ಆವಾಗ ಉಕ್ಕಿ ಬಂದಾಗ ಈ ಅನ್ನನ ಹಾಕಬೇಕಾಗುತ್ತೆ.
ಇವಾಗ ನೋಡಿ ಎಲ್ಲ ಮೇಲಕ್ಕೆ ಉಕ್ಕಿ ಬರ್ತಾ ಇದೆ. ಹಾಲೆಲ್ಲ ಚ ಸ್ವಲ್ಪ ಹಿಂಗಬೇಕು, ಅದು ಸಕ್ಕರೆ ಹಾಕಿರೋದ್ರಿಂದ ಸ್ವಲ್ಪ ಹಿಂಗಿದ್ರೆ ಚೆನ್ನಾಗಿ ಬರುತ್ತೆ ಅದು. ಇವಾಗ ಅದು ಎಲ್ಲ ಆಗಿದೆ, ಸಕ್ಕರೆನೂ ಕರಗಿದೆ, ಹಾಲು ಉಕ್ಕಿದೆ, ಸ್ವಲ್ಪ ಹಾಲು ಕೂಡ ಹಿಂಗ್ ಹಿಂಗದಂಗೆ ಅಂದರೆ ಸ್ವಲ್ಪ ಕಡಿಮೆ ಆಗಿದೆ. ಅದನ್ನು ಇವಾಗ ಅನ್ನನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲ ಸ್ವಲ್ಪ ಗಟ್ಟಿ ಆಗುತ್ತೆ, ಹಾಗೆ ಗಟ್ಟಿ ಆದ್ರೇ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಇವಾಗ ಇದು ಚ ಸ್ವಲ್ಪ ಕುದಿಯೋದಕ್ಕೆ ಬಿಡೋಣ. ಅದು ಮೇಲೆ ಚೆನ್ನಾಗಿ ಕುದಿ ಬಂದ ಮೇಲೆ ಒಲೆ ಆರಿಸ್ಬೇಕು. ಇವಾಗ ಕುದೀತಾ ಇದೆ, ಅದು ಕುದಿಯೋವರೆಗೂ ಬಿಡೋಣ. ಇವಾಗ ಅದು ಅದಕ್ಕೆ ಏಲಕ್ಕಿ ಪುಡಿಯನ್ನು ಒಂದು ಮೂರೇ ಮೂರು ಏಲಕ್ಕಿ ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ನಂತರ ಒಂದೂವರೆ ಟೀ ಸ್ಪೂನ್ನಷ್ಟು ತುಪ್ಪನ ಹಾಕ್ತಾಯಿದ್ದೀನಿ. ತುಪ್ಪನ ಕರಗಿಸೋ ಕೆಲಸನೂ ಇಲ್ಲ, ಅದಕ್ಕೆ ಗೋಡಂಬಿ ದ್ರಾಕ್ಷಿ ಏನೂ ಹಾಕೋದಿಲ್ಲ, ಹಾಗೆ ಚೆನ್ನಾಗಿರುತ್ತೆ. ನಿಮಗೆ ಬೇಕಿದ್ದವ್ರು ಗೋಡಂಬಿ ದ್ರಾಕ್ಷಿ ಬೇಕಿದ್ದವ್ರು ನೀವು ಹಾಕೋಬೋದು. ನನಗೆ ಹಾಗೆ ಇಷ್ಟ, ಅದಕ್ಕೆ ನಾನು ಗೋಡಂಬಿ ದ್ರಾಕ್ಷಿ ಏನೂ ಹಾಕಿಲ್ಲ. ಇದೇ ತರಹನೇ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದರೆ ಶಾಲ್ಯಾನದ ರುಚಿಕರ ತುಂಬಾ ಚೆನ್ನಾಗಿರುತ್ತೆ. ಇದು ಈ ಶಾಲ್ಯಾನ ನಂಜನಗೂಡಿನಲ್ಲಿ ವಿಶೇಷವಾಗಿ ಮಾಡ್ತಾರೆ. ಏಕವಾರದ ಅಭಿಷೇಕ ಅಂತ ಕೊಟ್ಟರೆ ಈ ಶಾಲ್ಯಾನ ಕೂಡ ಕೊಡ್ತಾರೆ ನಮಗೆ. ಅದು ಎಷ್ಟೊಂದು ತುಂಬಾ ಕೊಟ್ಟಿರ್ತಾರೆ ನಮ್ಗೆ, ಅದೇ ತುಂಬ ಹೊಟ್ಟೆ ತುಂಬ ಹೋಗುತ್ತೆ, ಆ ತರಹ ಕೊಟ್ಟಿರ್ತಾರೆ. ಈ ಶಾಲ್ಯಾನ ತುಂಬಾ ಟೇಸ್ಟಿಯಾಗಿ ರುಚಿಯಾಗಿರುತ್ತೆ. ಇವಾಗ ಈ ಶಾಲ್ಯಾನ ರೆಡಿ ಆಯಿತು, ಚೆನ್ನಾಗಿ ಕುದಿ ಬರ್ತಾ ಇದೆ. ಇವಾಗ ಈ ಕುದಿ ಬಂದಾಗ ನಾವು ಒಲೆ ಆರಿಸ್ಬಿಡೋಣ. ಚೆನ್ನಾಗಿ ಕುದಿ ಬಂದಿದೆ. ಈಗ ಮೇಲೆ ಮೇಲೆವರೆಗೂ ಹಾಲೆಲ್ಲ ಉಕ್ಕಿ ಬಂದಿದೆ. ಇವಾಗ ನಾನು ಇನ್ನೊಂದ್ಸಲ ಮಿಕ್ಸ್ ಮಾಡ್ಕೊಂಡು ಬಿಡೋಣ. ಮಿಕ್ಸ್ ಮಾಡಿಕೊಂಡ್ರೆ ಅದು ತಣ್ಣಗಾದ್ಮೇಲೆ ಅದು ಸರಿ ಹೋಗುತ್ತೆ. ಇವಾಗ ನಾನು ಅದು ಸರಿ ಹೋಗಿದೆ. ಇವಾಗ ಒಲೆ ಆರಿಸ್ಬಿಡೋಣ. ತಣ್ಣಗಾದರೆ ಹಾಲೆಲ್ಲ ಅದಕ್ಕೆ ಶಾಲೆ ಅನ್ನೋದ ತರಹನೇ ಬರುತ್ತೆ. ಇವಾಗ ಒಲೆ ಆರಿಸ್ಬಿಡ್ತಾ ಇದ್ದೀನಿ. ಇವಾಗ ರುಚಿಕರವಾದ ಶಾಲ್ಯಾನ ರೆಡಿಯಾಗಿದೆ. ನಂತರ ನಾವು ಮೊಸರನ್ನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಒಲೆ ಮೇಲೆ ಬಾಣಲಿ ಇಟ್ಟಿದ್ದೀನಿ. ಒಲೆ ಮೇಲೆ ಬಾಣಲಿ ಇಟ್ಬಿಟ್ಟು ಒಂದೆರಡು ಟೀ ಸ್ಪೂನ್ನಷ್ಟು ಎಣ್ಣೆಯನ್ನು ಹಾಕ್ತಾ ಇದ್ದೀನಿ. ಎಣ್ಣೆ ಹಾಕ್ಬಿಟ್ಟು ಎಣ್ಣೆ ಕಾದ ನಂತರ ಸಾಸಿವೆ ಕಾಳು ಹಾಕಬೇಕು. ಇವಾಗ ಎರಡು ಟೀ ಸ್ಪೂನ್ನಷ್ಟು ಎಣ್ಣೆ ಹಾಕಿದ್ದೀನಿ. ಎರಡೇ ಎರಡು ಟೀ ಸ್ಪೂನ್ನಷ್ಟು ಸಾಕು. ಮೊಸರನ್ನಕ್ಕೆ ಅಲ್ವಾ, ಎಣ್ಣೆ ಕಡಿಮೆ ಇದ್ದರೂ ನಡೆಯುತ್ತೆ. ಇವಾಗ ಎಣ್ಣೆ ಕಾದ ಕಾದಿದೆ. ಎಣ್ಣೆ ಕಾದ ನಂತರ ಸಾಸಿವೆ ಕಾಳು ಹಾಕೋಣ. ಸಾಸಿವೆ ಕಾಳು ಪಟ್ಪಟ ಅಂತ ಸಿಡ್ದಿದ್ದಾದಮೇಲೆ ಅರ್ಧ ಟೀ ಸ್ಪೂನ್ನಷ್ಟು ಕಡಲೆಬೇಳೆ, ಅರ್ಧ ಟೀ ಸ್ಪೂನ್ನಷ್ಟು ಉದ್ದಿನಬೇಳೆ, ಹಸಿಮೆಣ್ಸಿನ್ಕಾಯಿ ಮೂರು ಹೆಚ್ಚಿ ಇಟ್ಕೊಂಡಿದ್ದೀನಿ ಉದ್ದುದ್ದಕ್ಕೆ, ಕರಿಬೇವಿನ ಸೊಪ್ಪು ಎಲ್ಲನೂ ಹಾಕಿ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಒಗ್ಗರಣೆ ಹಾಕಿಬಿಟ್ಟು ನಂತರ ಶುಂಠಿಯನ್ನು ಒಂದು ಸ್ವಲ್ಪ ಒಂದು ಕಾಲು ಇಂಚಿನಷ್ಟು ಶುಂಠಿನ ತುರಿದು ಇಟ್ಕೊಂಡಿದ್ದೆ. ಆ ಶುಂಠಿ ಪೇಸ್ಟನ್ನು ಶುಂಠಿಯನ್ನು ಕೂಡ ಹಾಕಿಬಿಟ್ಟು ಒಗ್ಗರಣೆಯಲ್ಲೇ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಗ್ಗರಣೆ ಎಲ್ಲ ಹಾಕಿದ್ರೆ ಆ ಶುಂಠಿ ವಾಸನೆ ಎಲ್ಲ ಹೋಗಿಬಿಡುತ್ತೆ, ಘಮ್ ಅಂತ ಕೂಡ ವಾಸನೆ ಬರುತ್ತೆ ಇದು ಶುಂಠಿದು. ಇವಾಗ ಅದಾದಮೇಲೆ ಒಗ್ಗರಣೆ ಎಲ್ಲ ಆದಮೇಲೆ ಅನ್ನದ ಮೇಲೆ ಈ ಒಗ್ಗರಣೆಯನ್ನು ಹಾಕಬೇಕಾಗುತ್ತೆ. ಇವಾಗ ಒಲೆ ಆರಿಸ್ಬಿಟ್ಟು ಅನ್ನದ ಮೇಲೆ ಅನ್ನವನ್ನು ಒಂದು ಬಟ್ಲಿಗೆ ಹಾಕಿ ಇಟ್ಕೊಂಡಿದ್ದೀನ ತಣ್ಣಗಾಗೋದಕ್ಕೆ. ಆ ಅನ್ನದ ಮೇಲೆ ಈ ಒಗ್ಗರಣೆಯನ್ನು ಹಾಕ್ಬಿಡೋಣ. ಒಗ್ಗರಣೆ ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕಾಗುತ್ತೆ. ಉಪ್ಪು ಹಾಕ್ಬಿಟ್ಟು ನಂತರ ಒಂದು ಅರ್ಧ ಲೋಟದಷ್ಟು ಹಾಲು ಹಾಕ್ತಾಯಿದ್ದೀನಿ. ಹಾಲು ಹಾಕಿದ್ರೆ ಹುಳಿ ಬರೋದಿಲ್ಲ ಮೊಸರನ್ನಕ್ಕೆ. ಹಾಲನ್ನು ಸ್ವಲ್ಪ ಹಾಲು ಹಾಕ್ಬಿಟ್ಟು ನಂತರ ಮೊಸರು ಕೂಡ ಹಾಕ್ತೀನಿ. ಆವಾಗಲೇ ತಿನ್ ನಾವು ತಿನ್ನಬೇಕು ಅಂತಂದರೆ ಮೊಸರು ಜಾಸ್ತಿ ಹಾಕಿದರೆ ಟೇಸ್ಟ್ ಚೆನ್ನಾಗಿರುತ್ತೆ. ನಾವು ತಿನ್ನೋದು ಸ್ವಲ್ಪ ಲೇಟು ಅಂತಂದರೆ ಹಾಲು ಜಾಸ್ತಿ ಹಾಕಬೇಕು. ಹಾಲು ಜಾಸ್ತಿ ಹಾಕ್ಬಿಟ್ಟು ಮೊಸರು ಸ್ವಲ್ಪ ಹಾಕಬೇಕು. ಇವಾಗ ಹಾಲು ಹಾಕ್ಬಿಟ್ಟು ಮೊಸರು ಹಾಕ್ತಾಯಿದ್ದೀನಿ. ಅದನ್ನು ಕಲಿಸ್ಬಿಟ್ಟು ಆಮೇಲಿಂದ ಏನು ಎಡ್ಸುತ್ತೋ ನೋಡೋಣ. ಇವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕೋಣ. ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಕಲಿಸ್ಕೊಂಡ್ಬಿಡೋಣ. ಕಲಿಸ್ಬಿಟ್ಟು ತಿರ್ಗಾ ಉಪ್ಪು ಮೊಸರು ಹಾಲು ಏನಾದರೂ ಇಡಿಸಿದ್ರೆ ಹಾಕಬೇಕಾಗುತ್ತೆ. ಮೊಸರು ಇವಾಗ ಹಿಡಿಸ್ತು ಮೊಸರನ್ನು ಹಾಕಿದ್ದೀನಿ. ಮೊಸರು ಹಾಕ್ಬಿಟ್ಟು ನಂತರ ಮೊಸರು ಬಟ್ಲಿಗೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ನೀರು ಹಾಕಿ ಕಲಿಸ್ತಾ ಇದ್ದೀನಿ. ನೀರನ್ನು ಕೂಡ ನಾವು ಹಾಕ್ಬೋದು, ನೀರು ಹಾಕ್ಬೋದು. ಯಾಕೆಂದರೆ ನೀರು ಸ ಹುಳಿ ಇರುತ್ತೆ, ಆದರೆ ಸ್ವಲ್ಪ ನೀರು ಹಾಕಿದ್ರೆ ಹುಳಿಕನ್ನು ಕಡಿಮೆ ಆಗುತ್ತೆ. ಇವಾಗ ದಾಳಂಬ್ರಿ ಬಿಡಿಸಿ ಇಟ್ಕೊಂಡಿದ್ದೆ, ಒಂದು ಸ್ವಲ್ಪ ದಾಳಂಬ್ರಿಯನ್ನು ಹಾಕ್ತಾಯಿದ್ದೀನಿ. ದಾಳಂಬ್ರಿ ಹಾಕಿದ್ರೆ ಮೊಸರನ್ನ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ನೀವು ಕೂಡ ದಾಳಂಬ್ರಿ ಹಾ ಇದ್ದರೆ ದಾಳಂಬ್ರಿ ಹಾಕ್ಬೋದು, ಇಲ್ಲ. ಇವಾಗ ಲೆಮನ್ ರೈಸ್ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಇನ್ನೂ ಚೆನ್ನಾಗಿ ಕಲಿಸ್ಬೇಕಾಗಿತ್ತು, ಚೆನ್ನಾಗಿ ಕಲಸಿರ್ಲಿಲ್ಲ, ಅದಕ್ಕೆ ಇವಾಗ ಕಲಿಸ್ತಾ ಇದ್ದೀನಿ. ಅದು ಲೆಮನ್ ರೈಸು ವೀಡಿಯೋ ಮಾಡಲಿಲ್ಲ, ಎಲ್ರಿಗೂ ಗೊತ್ತೇ ಇರುತ್ತೆ. ಬೇಕಿದ್ದರೆ ಯಾರಾದರೂ ಬೇಕಿದ್ದರೆ ನೀವು ಕಮೆಂಟ್ ಮಾಡಿದ್ರೆ ಲೆಮನ್ ರೈಸ್ ಮಾಡೋದು ಕೂಡ ತೋರಿಸ್ತೀನಿ. ಇದಕ್ಕೆ ಬಟಾಣಿ ಕೂಡ ಹಾಕಿದ್ದೀನಿ. ಇವಾಗ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಲೆಮನ್ ರೈಸ್ ಇದನ್ನು ಕಲಸಿದ್ರೆ ಲೆಮನ್ ರೈಸು ರೆಡಿ. ಮತ್ತು ಶಾಲ್ಯಾನ್ನ ಮೊಸರನ್ನ ಈ ಮೂರೂ ದೇವರ ನೈವೇದ್ಯಕ್ಕೆ ರೆಡಿಯಾಗಿದೆ. ಈಗ ಒಟ್ಟಿಗೆ ನಾನು ನೈವೇದ್ಯಕ್ಕೆ ಏನೇನು ಇಡ್ತಾ ಇದ್ದೀನಿ ಅಂತ ಕೂಡ ಇವಾಗ ತೋರಿಸ್ತೀನಿ. ಇವಾಗ ದೇವರ ನೈವೇದ್ಯಕ್ಕೆ ಬಟ್ಲುಗಳೆಲ್ಲ ತಗೊಂಡಿದ್ದೀನಿ. ಅದಕ್ಕೆ ಎಲ್ಲನೂ ನೈವೇ ಮಾಡಿ ಇಟ್ಕೊಂಡಿರುವಂತಹ ನೈವೇದ್ಯಕ್ಕೆ ಮಾಡಿ ಇಟ್ಕೊಂಡಿರೋದನ್ನೆಲ್ಲ ಹಾಕ್ತಾಯಿದ್ದೀನಿ. ಇವಾಗ ಶಾಲ್ಯನ ಹಾಕಿದ್ದೀನಿ. ನಂತರ ಮೊಸರನ್ನ ಕೂಡ ಹಾಕೋಣ. ಮೊಸರನ್ನಕ್ಕೆ ಮೊಸರನ್ನನೂ ಕೂಡ ಇಟ್ಟಿದ್ದಾಗಿದೆ. ಇವಾಗ ಮೊಸರನ್ನ ಕೂಡ ರೆಡಿ ಆಗಿದೆ. ದಾಳಂಬ್ರಿ ಹಾಕಿರುವಂತಹ ಮೊಸರನ್ನ ತುಂಬ ಸೂಪರ್ ಆದಂತಹ ಮೊಸರನ್ನ ರೆಡಿ. ಮತ್ತು ಇವಾಗ ಲೆಮನ್ ರೈಸನ್ನು ಕೂಡ ಅದರ ಅದರೊಳಗೆ ಹಾಕ್ಬಿಟ್ಟು ಅದನ್ನ ಲೆಮನ್ ರೈಸ್ ಕೂಡ ರೆಡಿ. ಈ ವಿಡಿಯೋ ಶಾಲ್ಯಾನ, ಮೊಸರನ್ನ ಮತ್ತು ಲೆಮನ್ ರೈಸು ಮೂರನ್ನು ಮೂ ರೆಡಿ ಮಾಡಿ ಇಟ್ ಇಟ್ಟಿದ್ದೀನಿ. ಇವಾಗ ಇವಾಗ ತಿರ್ಗಾ ಬಾ ಇವಿಷ್ಟೇ ಅಲ್ಲ, ಮ ಇವಾಗ ನೈವೇದ್ಯಕ್ಕೆ ಬಾಳೆಹಣ್ಣು, ಮ ಹೆಸರುಬೇಳೆ ನೆನೆಸಿ ಇಟ್ಕೊಂಡಿರುವಂತಹದ್ದು, ಮತ್ತು ಸಕ್ಕರೆ ಪಾನಕ, ಸೌತೆಕಾಯಿ ಇವೆಲ್ಲನೂ ನೈವೇದ್ಯಕ್ಕೆ ಇಡ್ತಾ ಇದ್ದೀನಿ. ಲಕ್ಷ್ಮೀ ಪೂಜೆ ಎಲ್ಲ ನಡೆದಿದೆ. ಲಲಿತಾ ಸಹಸ್ರನಾಮ ಕೂಡ ಮಾಡಿದ್ದೀನಿ. ಅರಿಶಿನ ಕುಂಕುಮದಿಂದ ಲಲಿತಾ ಸಹಸ್ರನಾಮ ಮಾಡಿದ್ದೀನಿ. ಎಲ್ಲ ದೇವರುಗಳಿಗೂ ಪೂಜೆ ಎಲ್ಲ ಆಗಿದೆ. ಇವಾಗ ಊದುಬತ್ತಿಯನ್ನು ದೇವರಿಗೆ ಬೆಳಗುತ್ತಾ ಇದ್ದೇನೆ. ಊದುಬತ್ತಿಯನ್ನು ಬೆಳಗಿದ್ದಾದಮೇಲೆ ದೇವರ ನೈವೇದ್ಯಕ್ಕೆ ರೆಡಿ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ಕೂಡ ದೇವರಿಗೆ ತೋರಿಸೋಣ. ಇವಾಗ ಎಲ್ಲ ಒಟ್ಟಿಗೆ ಇಟ್ಟು ದೇವರ ನೈವೇದ್ಯನ ಮಾಡ್ತಾ ಇದ್ದೀನಿ. ಮೊಸರನ್ನ ಮತ್ತು ಶಾಲ್ಯಾನ್ನ, ಲೆಮನ್ ರೈಸು, ಬಾಳೆಹಣ್ಣು, ಹೆಸರುಬೇಳೆ ಪಾನಕ, ಸೌತೆಕಾಯಿ ಎಲ್ಲವನ್ನು ನೈವೇದ್ಯವನ್ನು ಮಾಡ್ತಾ ಇದ್ದೇನೆ. ನೈವೇದ್ಯ ಮಾಡಿಬಿಟ್ಟು ಮ ದೇವರಿಗೆ ಮಹಾಮಂಗಳಾರತಿಯನ್ನು ಮಾಡೋಣ. ಓಂ ಹಿರಣ್ಯಪಾತ್ರಂ ಮದಃ ಪೂರ್ಣಂ ದದಾತೆ ಮದವ್ಯೋ ಸಹನೇತಿ ಏಕದಾ ಬ್ರಹ್ಮಣಮುಪಹರಸೆ ಏಕದೈವ ಯಜಮಾನಾಯಶ್ಚೇಜೋ ದದಾತೆ ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನಿ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಓಂ ಮಹಾಲಕ್ಷ್ಮೈ ಚ ವಿದ್ಮಹೇ ವಿಷ್ಣುಪತ್ನೈ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಓಂ ಶಾಂತಿ ಶಾಂತಿ ಶಾಂತಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಯಾರು ನನ್ನ ವಿಡಿಯೋನ ಮೊದಲಿಗೆ ನೋಡ್ತಾ ಇದ್ದರೆ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು.